ದಶರಥ ಮಹಾರಾಜ ತನಗೆ ಪುತ್ರ ಸಂತಾನ ಇಲ್ದನೆ ಪಶ್ಚಾತ್ತಾಪವನ್ನ ಪಡ್ತಾ ಇದ್ದ. ಅಂದ್ರೆ ಪುತ್ರ ಸಂತಾನ ನನಗಿಲ್ವಲ್ಲ ಅಂತ ಹೇಳ್ಬಿಟ್ಟು ತುಂಬಾ ದುಃಖಿತನಾಗಿದ್ದ. ಜೊತೆಗೆ ಮುಂದಿನ ರಾಜ್ಯಭಾರವನ್ನ ಮಾಡುವಂಥವರು ಯಾರು ಎನ್ನುವಂತಹ ಒಂದು ಪ್ರತಿಯೊಬ್ಬ ರಾಜ್ಯದಲ್ಲಿದ್ದಂಥ ಎಲ್ಲಾ ಪ್ರಜೆಗಳಿಗೂ ಕೂಡ ಚಿಂತಾಕ್ರಾಂತವಾದಂಥ ಒಂದು ಪರಿಸ್ಥಿತಿ ಎದುರಾಗಿತ್ತು. ಅದಕ್ಕೆ ಏನ್ ಮಾಡ್ತಾರೆ, ವಸಿಷ್ಠ ಅಂದ್ರೆ ಕುಲ ಗುರುಗಳಾಗಿರುವಂತ ವಸಿಷ್ಠ ಋಷಿಗಳ ಹತ್ರ ಏನ್ ಮಾಡ್ತಾನೆ, ತನ್ನ ದುಃಖವನ್ನ ತೋಡ್ಕೊಳ್ತಾರೆ. ಯಾರು? ದಶರಥ ಮಹಾರಾಜರು. ತಮ್ಮ ಒಂದು ಕುಲಗುರುಗಳಾಗಿರುವಂತಹ ವಸಿಷ್ಠರಲ್ಲಿ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಂಡ ನಂತರ ಏನ್ ಮಾಡ್ತಾರೆ, ಆ ಒಂದು ವಸಿಷ್ಠರ ಒಂದು ಸಲಹೆಯ ಒಂದು ಮೇರೆಗೆ ಏನಾಗುತ್ತೆ, ಒಂದು ಪುತ್ರ ಕಾಮೇಷ್ಟಿ ಯಾಗವನ್ನ ದಶರಥ ಮಾಡ್ತಾನೆ. ಆ ಒಂದು ಪುತ್ರ ಕಾಮೇಷ್ಟಿ ಯಾಗವನ್ನ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಯಾಗದಿಂದನೇ, ಅಂದ್ರೆ ಒಂದು ಅಗ್ನಿಕುಂಡದಿಂದನೇ ಒಬ್ಬ ಮಹಾಪುರುಷ ಉದ್ಭವ ಆಗ್ತಾನೆ. ಆ ಮಹಾಪುರುಷನ ಉದ್ಭವ ಆದ ನಂತರ ಏನಾಗುತ್ತೆ, ಆ ಒಂದು ಮಹಾಪುರುಷನ